ಈ ಮದುವೆ ಮುಂಜಿ ಫಂಕ್ಷನ್ಸಲ್ಲಿ ಆ್ಯಶ್ ಗಾರ್ಡ್ ಅಥವಾ ಬೂದ್ ಕುಂಬಳಕಾಯಿ ಅಂತ ಏನಂತೀವಿ, ಅದ್ರದ್ದು ಸ್ವೀಟ್ ಹಾಕಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅಷ್ಟೆಲ್ಲ ಅದ್ರ ಬೆನಿಫಿಟ್ಸ್ ಅಷ್ಟೇ ಸಿಕ್ಕಾಪಟ್ಟೆ ಇದೆ. ನಾವು ಯಾವ ಥರ ಕನ್ಸ್ಯೂಮ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ನೀವು ಜ್ಯೂಸ್ ಆಗಿ ಕನ್ಸ್ಯೂಮ್ ಮಾಡಿದ್ರೆ ಇನ್ನೂ ಸಹ ಸಿಕ್ಕಾಪಟ್ಟೆ ಹೆಲ್ತಿ ಬೆನಿಫಿಟ್ಸ್ ಇದೆ. ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮಾಡಿದಾಗ ಬೇಕಾದ್ರೆ ಪೋಸ್ಟ್ ಮಾಡ್ತೀನಿ. ಬಟ್ ಇವತ್ತು ನಾವು ನಮ್ಮ ಮನೇಲಿ ಮಾಡ್ತಾ ಇರೋದು ಬಂದು ಬೂದ್ ಕುಂಬಳಕಾಯಲ್ಲಿ ಹಲ್ವಾ ಮಾಡ್ತಾ ಇದೀವಿ. ಸೊ ಗೈಸ್, ಇದ್ರು ಹಲ್ವಾ ನನಗೆ ಫಂಕ್ಷನ್ಸ್ ಎಲ್ಲಾದ್ರೂ ತಿಂದಾಗ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಲಾಸ್ಟ್ ಟೈಮ್ ನಾವು ಡಿನ್ನರ್ಗೆ ಅಂತೇಳಿ ನಿಯರ್ ಬೈ ಒಂದು ಹೋಟ್ಲಿಗೆ ಹೋಗಿದ್ದಾಗ ಅಲ್ಲೂ ಕೊಟ್ಟಿದ್ರು. ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇವತ್ತು ನಮ್ಮ ಮನೇಲಿ ಏನು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬಂದಿತ್ತು, ಸಕ್ಕತ್ತಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಯಾವ ಥರ ಮಾಡೋದಂತ ಸಿಂಪಲ್ಲಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ನಾರ್ಮಲ್ ಅರ್ಚಿತಾ ಮಾಡ್ತಾ ಇಲ್ಲ, ಹಂಗಂಗೆ ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡಿದ್ದೀನಿ. ಫಸ್ಟ್ಗೆ ನಾವು ಅದರದ್ದು ಸಿಪ್ಪೆ ಎಲ್ಲ ಇರುತ್ತಲ್ಲ ಮೇಲೆ ಹಾಫ್ ಭಾಗ ಕಟ್ ಮಾಡಿಕೊಂಡು ಅದ್ರ ಸಿಪ್ಪೆ ಎಲ್ಲ ನೀಟಾಗಿ ಪೀಲರ್ನ ಯೂಸ್ ಮಾಡಿಕೊಂಡು ರಿಮೂವ್ ಮಾಡ್ಕೊಬೋದು. ನೀವು ಇದನ್ನ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಲ್ಲೇ ಮಾಡ್ಬೋದು. ಬಟ್ ಈ ಥರ ಮಾಡಿದಾಗ ಟೇಸ್ಟ್ ಒಂದು ಚೆನ್ನಾಗಿರುತ್ತೆ. ನಾವು ನಮ್ಮ ಮನೇಲಿ ಯಾವ ಥರ ಮಾಡಿದ್ವಿ ಅಂತ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಾವು ಮಾಡಿದ್ದು. ಯಾವ ಥರ ಏನು ಬಂತು ಅಂತ ನಮಗೂ, ಅಂದರೆ ಲಾಸ್ಟ್ ಟೈಮ್ ಯಾವುದು ಮಾಡಿರಲಿಲ್ಲ ನಾವು, ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಚೆನ್ನಾಗಿ ಬಂದಿತ್ತು ಗೈಸ್, not bad. First ಟೈಮ್ಗೆ ಚೆನ್ನಾಗಿ ಬಂದಿದ್ದು ಟ್ರೈ. ನೆಕ್ಸ್ಟ್ ಟೈಮ್ ಮಾಡಿದಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಆಮೇಲೆ ನೀಟಾಗಿ ಈ ಥರ ಅದು ನೀಟಾಗಿ ಔಟ್ಸೈಡ್ ಔಟರ್ ಲೇಯರ್ ಎಲ್ಲ ಒಟ್ಟಿರುತ್ತಲ್ಲ, ಅದನ್ನ ರಿಮೂವ್ ಮಾಡ್ಕೊಂಡ್ಮೇಲೆ ಅದರದ್ದು ಸಿಪ್ಪೆ ಎಲ್ಲ ತಕ್ಕೊಂಡ್ಮೇಲೆ ಆಮೇಲೆ ಚಿಕ್ಕ ಚಿಕ್ಕದಾಗಿ ಈ ಥರ ಹಚ್ಕೊಂಡು, ಅಂದರೆ ತುರ್ಬಕ್ಕಾಗಬೇಕು, ನಮ್ಮ ಕೈ ಇಟ್ಕೊಳಕ್ಕಾಗಬೇಕು, ಅದಕ್ಕೋಸ್ಕರ ತುರ್ಬ್ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ನಾರ್ಮಲ್ ಇವಾಗ ಕೊಬ್ಬರಿ ತುರಿಯೋದು, ಆಮೇಲೆ ಕ್ಯಾರೆಟ್ ತುರಿಯೋದೆಲ್ಲ ಮಾಡ್ತೀವಲ್ಲ, ಆ ಥರದ್ರಲ್ಲಿ ತುರ್ಕೊಳ್ಳೋಣ ನೀಟಾಗಿ. ನಾನು ಇಲ್ಲಿ ಹಾಫ್ ಆ್ಯಶ್ ಗಾರ್ಡ್ ಏನು ತಂದಿರಲ್ಲ, ಅದು ಹಾಫ್ ಅಷ್ಟು ಎತ್ಕೊಂಡಿದ್ದೆ. ಬಟ್ ಅದು ಈ ಥರ ತುರಿದು ಆಮೇಲೆ ನೀಟಾಗಿ ಅದು ಬೇಯಿಸ್ಕೊಳ್ಳೋ ಅಷ್ಟರಲ್ಲಿ ಒಂದು ಬೌಲ್ ಅಷ್ಟೇ ಆಗಿದೆ ಗೈಸ್ ನಮಗೆ ಲಾಸ್ಟಲ್ಲಿ. ಅದಕ್ಕೋಸ್ಕರ ನೀವೇನಾದರೂ ಜಾಸ್ತಿ ಮಾಡ್ತೀರಿ ಅಂದರೆ ಜಾಸ್ತಿನೇ ಯೂಸ್ ಮಾಡ್ಬೋದು. ಅಂದರೆ ಅದು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು ನೀವು. ಚಿಕ್ಕ ಚಿಕ್ಕದಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕದಾಗಿ ತುರ್ಕೊಂಡು ಅದಾದಮೇಲೆ ನೀಟಾಗಿ ಇದರಲ್ಲಿ ನೀರಿರುತ್ತಲ್ಲ ಅದನ್ನೆಲ್ಲ ಫುಲ್ಲು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಸೊ ಒಂದು ಫಿಲ್ಟರ್ ಸಹಾಯ ತಗೊಂಡು ನಾನು ಇಲ್ಲಿ ನೀಟಾಗಿ ಅದನ್ನು ಪ್ರೆಸ್ ಮಾಡಿ ಅದರ ವಾಟರ್ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮಗೆ ಕಂಫರ್ಟಬಲ್ ಇಲ್ಲ ಅಂತಂದರೆ ಕೈಯಲ್ಲೇ ನೀವು ನೀಟಾಗಿ ಕೈ ಹ್ಯಾಂಡ್ ವಾಶ್ ಮಾಡಿಬಿಟ್ಟು ಕೈಯಲ್ಲೇ ಹಿಂಡ್ಕೋಬೋದು ನೀಟಾಗಿ. ಇದಕ್ಕಿಂತ ಚೆನ್ನಾಗಿನೇ ಏನಿರುತ್ತೆ ರಸ ಅದೆಲ್ಲ ಬಿಟ್ಬಿಡುತ್ತೆ. ಸೊ ಇದನ್ನು ಏನಂದರೆ ಮೇಯ್ನಾಗಿ ಇದರಲ್ಲಿ ಶುಗರ್ ಸ್ವಲ್ಪ ಹಾಕ್ತೀವಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಅನ್ಹೆಲ್ದಿ ಆಗುತ್ತೆ. ಅದು ಬಿಟ್ಟರೆ ಆ್ಯಶ್ ಗಾರ್ಡ್ ಸಿಕ್ಕಾಪಟ್ಟೆ ಒಳ್ಳೆಯದು ಹೆಲ್ತ್ಗೆ. ನಾವೇನಂದ್ರೆ ಸ್ವಲ್ಪ ಶುಗರ್, ಅದೊಂದು ಸ್ವಲ್ಪ ಟೇಸ್ಟ್ಗಿರಲಿ ಅಂತೇಳಿ ಸಪ್ಪೆ ಸಪ್ಪೆನೇ ಇತ್ತು, ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಂಡು ತಿಂದ್ವಿ ಅಷ್ಟೇ. ಇದನ್ನು ಕಟ್ ಮಾಡಬೇಕಾದ್ರೆ ನಮ್ಮ ಮನೆ ಪಕ್ಕ ಇರೋ ಅಜ್ಜಿ ಬಂದಿದ್ರು. ಅವ್ರು ಹೇಳಿದ್ರು ಇದನ್ನು ಸಿಕ್ಕಾಪಟ್ಟೆ ಒಳ್ಳೇದಿತ್ತು ಅಂದರೆ ಅದಾದಮೇಲೆ ಇದನ್ನು ಸಾಂಬಾರ್ಗೆ ಸಹ ಹಾಕ್ಬೋದು, ಮಜ್ಜಿಗೆ ಸಾರು ಅಥವಾ ಬೇಳೆ ಸಾಂಬಾರು ಮಾಡ್ತೀವಲ್ಲ ಅದಕ್ಕೆ ಸಹ ಹಾಕ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನೋಡಬೇಕು, ನೆಕ್ಸ್ಟ್ ಸತಿ ಮಾಡಿದಾಗ ಟ್ರೈ ಮಾಡಬೇಕು. ಅದಾದಮೇಲೆ ಅದನ್ನೆಲ್ಲ ಹಾಕು ಹಿಂಡ್ಕೊಂಡಿರ್ತೀವಲ್ವ, ನೀಟಾಗಿ ಹಿಂಡ್ಕೊಂಡ್ಮೇಲೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನೇನು ನಿಮ್ಗೆ ಏನು ಬೇಕೋ, ಗೋಡಂಬಿ, ದ್ರಾಕ್ಷಿ ಯಾರೂ ಹಾಕಿಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ದ್ರಾಕ್ಷಿ ಆಮೇಲೆ ಬಾದಾಮಿ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ತೆಕ್ಕೊಂಡು ವಾಪಸ್ ಅದನ್ನು ತೆಕ್ಕೊಂಡು ಸೇಮ್ ಅದೇ ತುಪ್ಪ ಏನಿರುತ್ತಲ್ಲ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಂಡು ಇದನ್ನ ನೀಟಾಗಿ ನಾರ್ಮಲ್ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. Because ಇದು ಅದರಲ್ಲಿ ಹಸಿ ವಾಸನೆ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಸಹ ಕಂಪ್ಲೀಟಾಗಿ ಬಿಡಬೇಕಾಗುತ್ತೆ. ಸೊ ಆದಷ್ಟು ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಇದು ಬೇಕಂದರೆ ಜಾಸ್ತಿ ಉರಿಯಲ್ಲಿ ಇಟ್ಟರೆ ಅದು ತಳ ಅಂಟೋದು, ಆಮೇಲೆ ಸೀದೋಗೋದು, ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಲೈಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕೈ ಆಡಿಸ್ತಾ ಇರಿ. ಇಲ್ಲಾಂದರೆ ಅದೊಂದು ಅಲ್ಲಲ್ಲಿ ಮೆತ್ಕೊಬಿಟ್ರು ಗಟ್ಟೆ ಥರ ಗಂಟೆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕೈ ಆಡಿಸ್ತಾ ಇರಿ. ಸೊ ಈ ಥರ ಆಡಿಸ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ಅದು ಆವಿಯಲ್ಲೇ ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಟ್ಬಿಡೋಣ. ಅದಾದಮೇಲೆ ನಾವು ನೀಟಾಗಿ ನೋಡಿದಾಗ ಅದು ನೀಟಾಗಿ ಸ್ವಲ್ಪ ಅದ್ರದ್ದು ಏನಿರುತ್ತೆ ಹಸಿ ವಾಸನೆ, ಅದು ಫ್ಲೇವರ್ ಅದೆಲ್ಲ ಬಿಟ್ಟಿರುತ್ತೆ. ಇದಕ್ಕೆ ನೀವು ಕಲರ್ ಏನಾದರೂ ಬೇಕು ಹಂಗೆ ಅಂದರೆ ಸ್ವಲ್ಪ ಒಬ್ಬೊಬ್ಬರು ಆರೆಂಜ್ ಕೇಸರಿ ಹಾಕ್ಕೊತಾರೆ, ಇಲ್ಲಾಂದರೆ ಆರೆಂಜ್ ಪೌಡ್ರ್ ಹಾಕ್ಕೊತಾರೆ. ಅದ್ರ ಕೇಸರಿ ಭಾತ್ ಮಾಡ್ತಾರಲ್ಲ ಅದಕ್ಕೆ ಬರುತ್ತಲ್ಲ ಪೌಡ್ರು, ಅದು ಹಾಕ್ಕೊತಾರೆ. ಇಲ್ಲಿ ಹರ್ಷಿತಾ ಸ್ವಲ್ಪ ಒಂದೇ ಒಂದು ಚಿಟಿಕೆ ಅಷ್ಟು ಅರ್ಶಿನ ಹಾಕಿದ್ಲು. ಅದಾದಮೇಲೆ ಏನೇನು ಡ್ರೈ ಫ್ರೂಟ್ಸ್ನೆಲ್ಲ ಎತ್ತಿಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ. ಸೊ ನೋಡಿ, ನಾನು ಅರ್ಧ ಹಾಫ್ ಕಾಯಷ್ಟು ಫುಲ್ಲು ಕಾಯಿ ಎತ್ತು ತೊಗೊಂಡಿದ್ದು. ಸೊ ಆಲ್ಮೋಸ್ಟ್ ಇಷ್ಟ ಆಗಿದೆ. ಈ ಡ್ರೈ ಫ್ರೂಟ್ಸ್ ಹಾಕೋಕ್ಕೆ ಮುಂಚೆನೇ ಸ್ವಲ್ಪ ಶುಗರ್ ಹಾಕಿ ತಿರ್ಸ್ಕೊಂಡಿದ್ದಾಳೆ. ಸೊ ಅದು ಆ ಕ್ಲಿಪ್ಪಿಂಗ್ನ ಮರ್ತುಬಿಟ್ಟಿದ್ದಾಳೆ ಹಿಡಿಯೋದು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕಮ್ಮಿ ಜಾಸ್ತಿ ಕಮ್ಮಿ ಇತ್ತು ಅಂತೇಳಿ ಸುಮ್ಮನೆ ಒಂದು ಸ್ವಲ್ಪ ಸ್ಪೂನ್ ಮಾತ್ರ ಹಾಕಿದ್ಲು. ನೋಡಿ, ಇಷ್ಟಿಷ್ಟೇ ಹಾಕಿದ್ಲು, ಜಾಸ್ತಿ ಹಾಕ್ಕೊಂಡಿಲ್ಲ ನಾವು, ಸ್ವೀಟ್ ಜಾಸ್ತಿ ಬೇಡ ಅಂತೇಳ್ಬಿಟ್ಟು ಸ್ವಲ್ಪನೇ ಹಾಕ್ಕೊಂಡಿದ್ದು. ಅದಕ್ಕೋಸ್ಕರ ಕ್ಲಿಪ್ಪಿಂಗ್ ಹಿಡಿಯೋಕ್ಕೆ ಅಂದ್ಬಿಟ್ಟು ಇದರಲ್ಲಿ ಒಂದೆರಡು ಅದು ಪುಟಾಣಿ ಸ್ಪೂನ್ ಅದರಲ್ಲಿ ಇಟ್ಟಿರೋದು, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಬಿಟ್ಟು ವೀಡಿಯೋ ಮಾಡೋದಕ್ಕೆ ಅಂತ ಇಟ್ಟು. ನೀವು ಡ್ರೈ ಫ್ರೂಟ್ಸ್ ಹಾಕೋಕ್ಕೆ ಮುಂಚೆನೇ ಸಕ್ಕರೆನ ಹಾಕ್ಕೊಳ್ಳಿ. ಇಲ್ಲಿ ನಿಮ್ಗೆ ಇನ್ ಕೇಸ್ ಏನಾದರೂ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಕು ಅಂತಂದರೆ ಇದರಲ್ಲಿ ಹಾಲು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನು ನೀಟಾಗಿ ಅದು ಬಾಯ್ಲ್ ಆಗಕ್ಕೆ ಬಿಡ್ತೀವಲ್ಲ, ಸಕ್ಕರೆ ಹಾಕೋಕ್ಕೆ ಮುಂಚೆನೇ ನಾವು ಸ್ವಲ್ಪ ಹಾಲು ಹಾಕ್ಬಿಟ್ಟು ಆ ಹಾಲೆಲ್ಲ ಒಂದು ಪಾಕಕ್ಕೆ ಬರೋ ಥರ, ನಾರ್ಮಲ್ ಕ್ಯಾರೆಟ್ ಹಲ್ವ ಯಾವ ಥರ ಮಾಡ್ತೀರ ಅದೇ ಥರನೇ ಸ್ವಲ್ಪ ಹಾಲು ಚೆನ್ನಾಗಿ ಕುದಿ ಹಾಕಿದ್ಮೇಲೆ ಆಮೇಲೆ ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಅದಾದಮೇಲೆ ಇದು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿದ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸತಿ ಟ್ರೈ ಮಾಡಿ ನಂಗೆ ಕಮೆಂಟ್ಸಲ್ಲಿ ಶೇರ್ ಮಾಡ್ಕೊಳ್ಳಿ ಯಾವ ಥರ ಬಂತು ಅಂತೇಳಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಟೊಮೊಟೊ ಬಾತ್ ಮಾಡಿದ್ರು. ರುಬ್ಬಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು, ಬಟ್ ಕರೆಂಟೇ ಇರಲಿಲ್ಲ. 12 ಗಂಟೆ ಆಗಿದೆ ಕರೆಂಟ್ ಬರೋಷ್ಟೊತ್ತಿಗೆ. ಇವತ್ತು ನೈಟ್ ಎಲ್ಲ ಅಂತೂ ಕರೆಂಟ್ ಇರಲಿಲ್ಲ, ಫ್ಯಾನೇ ಓಡಲಿಲ್ಲ, ನಿದ್ದೆನೇ ಬಂದಿಲ್ಲ, ಒಂಥರ ಆಗ್ಬಿಡ್ತು ನೈಟ್ ಮಾತ್ರ.
ಪಪ್ಪ ಫಸ್ಟ್
ಶಿಫ್ಟ್ ಆಗಿದ್ದರಿಂದ 3 ಗಂಟೆ ಕರೆಕ್ಟಾಗಿ ಬಂದರು. ಹಂಗೆ ನಾನು ಈಚೆ ನಿಂತಿದ್ದೆ ಅವಾಗ ಕರೆಕ್ಟಾಗಿ ಪಾಪುನ ಎತ್ಕೊಂಡು. ಸೊ ಆವಾಗ ಪಾಪುನ ಎತ್ಕೊಂಡು ಒಂದು ರೌಂಡ್ ಹಾಕ್ಸ್ಕೊಬಂದ್ರು ಪಪ್ಪ. ಸೊ ಗಾಡಿಯಲ್ಲಿ ನೋಡಿ, ಪಪ್ಪ ಗಾಡಿಯಲ್ಲಿ ಈ ಥರ ಕುತ್ಕೊಂತಾಳೆ. ವರ್ಕೌಟ್ಗೆ ಮುಂಚೆ ಏನೋ ತೊಗೋಬೇಕಲ್ಲ, ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೆ. ಅದನ್ನ ಕುಡಿದು ಆದಷ್ಟು ಬೇಗನೆ ಇವತ್ತು ಜಿಮ್ಗೆ ಹೋದ್ವಿ. Because ಅಮ್ಮ ಇವತ್ತೊಂದು ಮದುವೆಗೆ ಹೋಗಬೇಕಿತ್ತು ಅಂತೇಳಿ ನಾವು ಬೇಗ ಮುಗಿಸ್ಕೊ ಬಂದ್ರೆ ಅಮ್ಮ ಹೋಗೋದಲ್ವಾ. ನಾವು ಆಲ್ಮೋಸ್ಟ್ 6:30 ಹಂಗೆ ಹೋಗ್ತಾ ಇದ್ವಿ. 6:30 ಹಂಗೆ ಹೋಗಿ ಒಂದೊಂದು ಸತಿ 7 ಆಗ್ಬಿಡೋದು. ಇವತ್ತು ಒಂದು 5ಗೆಲ್ಲ ಹೋದ್ವಿ. 5ಇಂದ 6:30ಗೆಲ್ಲ ಮನೆಯಲ್ಲಿದ್ವಿ. ಸೊ ಮಮ್ಮಿಯವರು ಮದುವೆಗೆ ಹೋಗ್ಬೇಕಂದ್ರೆ ಪಾಪುನ ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ ಪಾಪುನ ನಾನು ಹರ್ಷಿತಾ ಇಬ್ಬರು ನೋಡ್ಕೊತಾ ಇದ್ವಿ. ಅದರಲ್ಲೂ ಈವ್ನಿಂಗ್ ಅವಳಿಗೆ ಸರಿ ತಿನ್ಸೋದು, ಆಮೇಲೆ ಅಂಗಡಿ ನೋಡ್ಕೊಳೋದು, ಅದು ಇದು ಕೆಲಸ ಇರುತ್ತೆ ಅಂತೇಳಿ ಡಿನ್ನರ್ಗೆ ಅಂತೇಳಿ ಏನು ಅಮ್ಮ ಪ್ರಿಪೇರ್ ಮಾಡಿರಲಿಲ್ಲ.
ನೈಟ್
ಅದಕ್ಕೋಸ್ಕರ ಹಾಗೆ ಬರ್ತಾನೆ ಗೋಬಿ ರೈಸ್ ತಂದಿರು. ಸೊ ಇದು ಸಖತ್ತಾಗಿರುತ್ತೆ, ಅಶೋಕ ಹೋಟ್ಲಲ್ಲಿ ತರ್ತಾರೆ. ಸೊ ನಾನು ತಿಂದು ತುಂಬ ಬಿಫೋರ್ ಪ್ರೆಗ್ನೆನ್ಸಿ ತಿಂದಿದ್ದು. ಸೊ ಇವಾಗ ಮಮ್ಮಿ ಪ್ಲೀಸ್ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ಈವ್ನಿಂಗ್ ಡಿನ್ನರ್ಗೆ ಅದನ್ನೇ ತಿಂದ್ವಿ. ನಂಗೆ ಒಂದೊಂದ್ಸತಿ ಅನಿಸುತ್ತೆ ನಂಗೆ ರಜೆ ಇದ್ದು ವೇಸ್ಟ್ ಅಂತ, because ಏನು ಕೆಲಸನೂ ಆಗಿರಲ್ಲ. ನಾರ್ಮಲಾಗಿ ಕೆಲಸ ಮಾಡೋದಕ್ಕಿಂತ ಒಂದೊಂದ್ಸತಿ ಡಿಲೇ ಆಗಲೇ ಮಾಡಿರ್ತೀನಿ. ಸೊ ಗೈಸ್, ಇವಾಗ ನಾಳೆ ನಮಗೆ ಒಂದು ಇವೆಂಟ್ ಇದೆ, ಐಟಮ್ಸ್ನ ಸ್ವಲ್ಪ ಜೋಡಿಸ್ಕೋಬೇಕು. ಅದಕ್ಕೋಸ್ಕರ ಇವಾಗ ಇಲ್ಲಿ ಬಂದಿದ್ದೀವಿ ಇವೆಂಟ್ಗೆ ಐಟಮ್ ಜೋಡಿಸ್ಕೊಳ್ಳೋಕ್ಕೆ. ನಾಳೆ ಮಾರ್ನಿಂಗ್ ಅಷ್ಟೇ ಲಾಗಿನ್ ಇದೆ, ಜೋಡಿಸ್ಕೊಂಡು.
ಏ, ನೀನು ಮನೆ ಹೋಗ್ಬಿಟ್ಟಿದ್ದಾನೆ.
Oh my god.
ಇಷ್ಟೇ ಮಾತ್ರ.
So items ನೋಡಿ ಗೈಸ್, ಇವೆಂಟ್ ಐಟಮ್ಸು ಎಲ್ಲ ಚಿಕ್ಕ ಚಿಕ್ಕದಾಗಿ ಹಾಕಿ ಇಟ್ಬಿಟ್ಟಿದ್ವಿ, ಇಲ್ಲೆಲ್ಲ ಇದೆ. ಸೊ ಇಲ್ಲಿ ಮಳೆ ಬಂದ್ಬಿಟ್ಟಿದೆ.
ನೀವು ಬಾಗ್ಲು ಹೋಗಿದ್ದೆ, ಹೆಂಗೆ ಬಂದ್ಬಿಡ್ತಾನೋ?
ಈ ಕಡೆಯಿಂದ ಬಂತೇನೋ?
ಯಾವ ಕಡೆಯಿಂದ? ಏ, ಅಲ್ಲಿಂದ ಏನು ಬರಲ್ಲ.
ಸೊ ಇವಾಗ ಮ್ಯಾಚ್ ನಡೀತಾ ಇದೆ, ಮ್ಯಾಚ್ ನಡೀತಾ ಇದೆ.
ಮ್ಯಾಚ್ ನೋಡ್ಕೊಂಡು.
CSK ಮೇಲೆ ಹೊಡಿತಾವ್ರೆ, ಹೊಡಿತಾವ್ರೆ. ತೋರಿಸಿದ್ರೆ ಕಾಪಿ ರೈಟ್ಸ್ ಬರ್ತೈತೆ.
ವಾ.
ಹ್ಞೂ, ಮೊನ್ನೆ ಮೊನ್ನೆ ಡಿಲೀಟ್ ಆಗಿದ್ದು ವಿಡಿಯೋ ಇದರಿಂದನೇ.
ಇದರಿಂದ ನಮ್ಗೆ ಫಸ್ಟ್.
ಹಾಂ, ಡಿಲೀಟ್ ಆಗಿದ್ದಿದಂದರೆ ಡಿಲೀಟ್ ಆಗಿದ್ದಲ್ಲ, ಇನ್ನೊಂದು ಸತಿ ಕಾಪಿ ರೈಟ್ಸ್ ಆ ಥರ ಬಂದಿತ್ತು, ಅಂದರೆ ರಿಸ್ಟ್ರಿಕ್ಟೆಡ್ ಅಂತ. ಅದರಿಂದ ನಾನು ಕ್ಲಿಪ್ಪು ಎಡಿಟ್ ಮಾಡಿ ಹಾಕಿದೆ, ಆವಾಗ ಸರಿ ಹೋಯಿತು. ಸೊ ಮೊನ್ನೆ ಯಾಕೆ ಡಿಲೀಟ್ ಆಯಿತು ಅಂತ ಗೊತ್ತಾಗಿಲ್ಲ ಗೈಸ್ ನಂಗೆ ಆ ವಿಡಿಯೋ. ಸೊ ಐಟಮ್ ಜೋಡಿಸ್ಕೊಂಡು ಕೆಳಗಡೆ ಹೋಗಿ ಊಟ ಮಾಡಿದ್ದೆಲ್ಲ ಆಯಿತು. ಸೊ ಐಟಮ್ ಜೋಡಿಸ್ಕೊತಾ ಇದ್ದೀವಿ. ಬೆಳಗ್ಗೆ ಕಷ್ಟದಾಗ ಲಾಗಿನ್ ಇರೋದ್ರಿಂದ ಅವಳಿಗೆ ಫ್ರೈಡೇ ಸ್ಯಾಟರ್ಡೆ ವೀಕ್ ಆಫ್ ಇದೆ ಈ ಮಂತ್ ಪೂರ. ಸೊ ಮೇಲೆ ಹೋಗಿ ನೀಟಾಗಿ ಐಟಮ್ಸ್ ಎಲ್ಲ ಜೋಡಿಸ್ಕೊಂಡು ನಾಳೆಗೆ ಅಂತೇಳಿ, ಹಾಗೆ ಮ್ಯಾಚ್ ಎಲ್ಲ ನೋಡಿಕೊಂಡು ನೈಟ್ ಮಲಗಿದ್ವಿ. ಹಾಗೆ ಇವತ್ತಿನ ದಿನಾನ ಇಲ್ಲಿಗೆ ಮುಗಿಸ್ದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋ ತನಕ ಅಲ್ಲಿ ತನಕ stay tuned, take care, lots of love, bye.